ವೀಕ್ಷಕರೇ, ಸಾಧಕರ ಹಾದಿಯಲ್ಲಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಮ್ಮ ಜೊತೆ ಸಾಧಕರಾದ ರಾಜಗೋಪಾಲ್ D S ಅವರಿದ್ದಾರೆ. ಸರ್, ಈಗ ದೇವಸ್ಥಾನದ ವಿಚಾರಕ್ಕೆಲ್ಲ ಬಂದ್ರೆ ನೀವು ಅಂತಂದ್ರೆ ಈಗ ದೇವಸ್ಥಾನಗಳನ್ನೆಲ್ಲಾರನ್ನು ಬಿಡ್ತಾರಲ್ಲ ದೇವ್ರ ದರ್ಶನ ಮಾಡ್ಲಿಕ್ಕೆಲ್ಲ, ಏನ್ ಆತರ ರಿಸರ್ವೇಶನ್ ಎಲ್ಲ ಇಲ್ವಾ?
ದೇವರು ದರ್ಶನ ಮಾಡ್ತಾರೆ, ಗರ್ಭಗುಡಿ ಒಳಗೆ ಬಿಡಲ್ಲ, ಹೊರಗಡೆನೆ ಬಿಟ್ಟು ಕಳಿಸ್ತಾರೆ. ಆಮೇಲೆ ನೋಡಿ, ಇವತ್ತು ಮುಜರಾಯಿ ಇಲಾಖೆನಲ್ಲಿ ಎಲ್ಲರಿಗೂ ಅವಕಾಶ ಕೊಡ್ಬೇಕಂತಿದೆ. ಇವತ್ತು ಯಾರು ಈ ವೇದಗಳನ್ನ ಉಪನಿಷತ್ತುಗಳನ್ನ ಯಾರು ಕಲಿತಾರೆ ಎಲ್ಲಾರು ಕೊಡ್ಬೇಕು. ಆದ್ರೆ ಅವೆಲ್ಲ ಬಿಡ ಅವೆಲ್ಲ ಬಿಟ್ಬಿಟ್ಟಿದ್ದಾರೆ. ಓನ್ಲಿ ಬ್ರಾಹ್ಮಣರಿಗೆ ಅವಕಾಶ ಕೊಟ್ಟಿದ್ದಾರೆ. ಈ ತರ ವಂಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ರಿಸರ್ವೇಶನ್ ಪಾಲನೆ ಆಗ್ಬೇಕು. ನೋಡಿ, ತಮಿಳ್ನಾಡಲ್ಲಿ ಮತ್ತೆ ಕೇರಳದಲ್ಲಿ ಮಹಿಳೆಯರಿಗೂ ಕೊಟ್ಟಿದ್ದಾರೆ. ಇಲ್ಲಿ ನಮ್ ಕರ್ನಾಟಕದಲ್ಲಿ ಒಂದು ದೇವಸ್ಥಾನಗಳಲ್ಲಿ ಒಬ್ಬ ಮಹಿಳೆಗೆ ಅವಕಾಶ ಕೊಟ್ಟಿದಾರ? Thirty three percent reservation. ಎಲ್ಲಿ ನೀವು ರಿಸರ್ವೇಶನ್ ಫಾಲೋ ಮಾಡ್ತಾ ಇದ್ದೀರಿ? ರೋಸ್ಟರ್ ಅಂದ್ರೆ ಎಲ್ಲಾ ಸರ್ಕಾರ ಇಲಾಖೆಗಳಲ್ಲಿ ಫಾಲೋ ಆಗ್ಬೇಕಲ್ವಾ? ಯಾವ್ದು ಫಾಲೋ ಆಗ್ತಾ ಇಲ್ಲ. ಎಲ್ಲ ಇಲ್ಲಿ ಇವ್ರಿಗೆ ಬೇಕಾದಂಗೆ ನಡೀತಾ ಇದೆ. ಮೊನ್ನೆ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು ಹೇಳ್ತಾರೆ, ನಿಮ್ಗೆ ಸಂಸ್ಕೃತ ಭಾಷೆ ಗೊತ್ತಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಂತೆ. ಸ್ವಾಮಿ, ಸಂಸ್ಕೃತ ಭಾಷೆ ಗೊತ್ತಿದ್ರೆ ಮಾತ್ರ ಸ್ವರ್ಗಕ್ಕೆ ಹೋಗ್ತಾರಂತೆ. ಅವರೇ ಹೇಳಿದಾರಲ್ವಾ, ಪೇಪರ್ ಅಲ್ಲಿ ಎಲ್ಲಾ ಕಡೆ ಬಂತು. ಮತ್ತೆ ಏನು ಗೊತ್ತಿಲ್ದವನಿಗೆ ಅವ್ನ್ ಪೂಜೆ ಮಾಡಿದ್ರೆ ಅವನೊಂದ್ ಐವತ್ ಸಾವಿರ ಕೊಟ್ರೆ ಅವನ್ನ ಸ್ವರ್ಗಕ್ಕೆ ಸೇರಿಸ್ತಾರೆ ಇವ್ರು. ಸತ್ತೋದವನ್ನು ಸ್ವರ್ಗಕ್ಕೆ ಸೇರಿಸ್ತಾರೆ. ಅವ್ನ ಭಾಷೆನೇ ಬರೋದ್ ಬೇಡ, ಅವ್ನ್ ಸತ್ತೋಗಿರ್ತಾನೆ ನೋಡಿ, ಅವನ ಹೆಸರಲ್ಲಿ ಹೋಮ ಹವನ ಮಾಡಿ ಇವ್ರು ಸ್ವರ್ಗಕ್ಕೆ ಕಳಿಸ್ತಾರಂತೆ. ಮತ್ತೆ ಇದು ಸುಳ್ಳ? ನೀವು ಯಾರ್ಯಾರು ದುಡ್ಡು ಕೊಡ್ತಾರೋ ಅವ್ರನ್ನೆಲ್ಲ ಸ್ವರ್ಗಕ್ಕೆ ಸೇರಿಸ್ತಾರೆ. ಮತ್ತೆ ಇದು ಮತ್ತೆ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ರಲ್ಲ ನೀವು, ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಸಂಸ್ಕೃತ ಭಾಷೆ ಬೇಕು ಅಂತ.
ಬಟ್ ಅವ್ರು ಯಾರಿಗೂ ಹೇಳ್ಕೊಡಲ್ವಲ್ಲ ಅವ್ರು ಅದ.
ಆ ಅದನ್ನ ಹೇಳ್ತೀನಿ. ಸಂಸ್ಕೃತ ನೋಡಿ, ತುಂಬಾ ಹಳೇದು ಸಂಸ್ಕೃತ ಭಾಷೆ. ಇವತ್ತು ಈ ಬ್ರಾಹ್ಮಣರು ಮತ್ತೆ ಈ ಇವರು ಕೈಗಳಲ್ಲಿ ಸಿಕ್ಕಾಕೊಂಡು ಸಂಸ್ಕೃತ ಭಾಷೆ ಬಿಲ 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 ಒದ್ದಾಡಿದೆ. ಯಾರು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಯಾರು ಕಲಿಯಂಗಿಲ್ಲ ರೀ ಭಾಷೆ. ಭಾಷೆ ಏನಾದ್ರು ಕಲ್ತ್ಬಿಟ್ರೆ ಅಯ್ಯೋ ಮಳೆ ಬಂದ್ಬಿಡುತ್ತೆ, ಭೂಕಂಪ ಆಗುತ್ತೆ ಅಂತ ಹೇಳ್ಬಿಟ್ಟು ಸಂಸ್ಕೃತ ಹಿಡ್ಕೊಂಡ್ ಕೂತ್ರಲ್ಲ ನೀವು ಇವತ್ತು. ಇವತ್ತು ಕಸದ ಬುಟ್ಟಿಗೆ ಹೋಗಿದೆ ನಿಮ್ ಸಂಸ್ಕೃತ ಭಾಷೆ. ಇವತ್ತು ಇಂಗ್ಲಿಷ್ ಬಂದ್ರಲ್ಲ ಇನ್ನೂರು ವರ್ಷಗಳ ಹಿಂದೆ. ಇವತ್ ನೋಡಿ, ನಾವು ಮೊಬೈಲು, ಟಿವಿ, ಏರೋಪ್ಲೇನು ಪ್ರತಿಯೊಂದು ಇಂಗ್ಲಿಷ್ ರೀ. ಅವ್ರು ಬಂದು ತಗೊಳ್ಳಿ ತಗೊಳ್ಳಿ ಅಂತ ಎಲ್ಲಾರ್ಗು ಕೊಟ್ಬಿಟ್ರು. ಅವರು ಚರ್ಚ್ಗಳಲ್ಲಿ ಕೊಟ್ಟು ಇವತ್ತು ಇನ್ನೂರು ವರ್ಷಗಳ ಹಿಂದೆ ಬಂದಿರೋದು ಮೆಕಾಲೆ ಇಂಟ್ರೊಡ್ಯೂಸ್ ಮಾಡ್ದ. ಮೆಕಾಲೆ ನೈನ್ಟೀನ್ ತರ್ಟಿ ಟೂ ನಲ್ಲಿ ಮೆಕಾಲೆ ಬಂದು ಇಂಟ್ರೊಡ್ಯೂಸ್ ಮಾಡ್ತಾನೆ, ತಗೊಳ್ಳಿ ಇವರೆಲ್ಲ ಬಹಳ ಅನಕ್ಷರಸ್ಥರ, ಇನ್ನೂರು ವರ್ಷ ಹಿಂದಿಂದ ಇಷ್ಟು ಫೇಮಸ್ ಆಗುತ್ತಂದ್ರೆ ಎರಡ್ ಸಾವಿರ ವರ್ಷ ಸಂಸ್ಕೃತ ಭಾಷೆ ಇವರು ಜನಗಳಿಗೆ ಯಾವತ್ತೇ ಕಲ್ಸಿದ್ರೆ ಇವತ್ತು ಇವತ್ತು ಎಲ್ಲಾರು ಕಂಪ್ಯೂಟರ್ಗಳು ಇಂಗ್ಲಿಷ್ ಸಂಸ್ಕೃತ ಭಾಷೆಯಲ್ಲಿ ಆಗ್ತಿತ್ತು. ಈ ಭಾಷೆಗಳನ್ನ ಇವ್ರು ಹಿಡಿತದಲ್ಲಿ ಇಟ್ಕೊಂಡು ಒದ್ದಾಡಿದೆ, ಮೂಲೆ ಗುಂಪಾಗಿದೆ. ಇದಕ್ಕೆ ಇವರೇ ಕಾರಣ. ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು, ಎಲ್ಲ ತೀರ್ಥಗಳು ಇದಾರಲ್ಲ ಇಲ್ಲಿ, ಇವ್ರುಗಳೆಲ್ಲ ಇವ್ರ ಕೈಯಲ್ಲಿ ಇಟ್ಕೊಂಡು ಇದನ್ನ ಹಾಳು ಮಾಡ್ಬಿಟ್ಟಿದ್ದಾರೆ.
ಅಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿನೇ ಅವ್ರು ಯಾರಿಗೂ ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತೀರಾ?
ಹೇಳ್ಕೊಟ್ಟಿಲ್ಲ ಅವರು. ಅವರು ಕಪಿಮುಷ್ಟಿನಲ್ಲಿ ನಾವುಗಳು ಏನಪ್ಪಾ ಅಂದ್ರೆ, ಏ ನೀವು ದಲಿತರ ಹೋಗ್ರಿ ಹೊಲ ಉಳ್ರಿ, ಆ ಒಕ್ಕಲಿಗರ ಹೊಲ ಹೊಲ ಉಳ್ಬೇಕು, ಇವ್ರು ದಲಿತರಾದ್ರೆ ಕಸ ಗುಡ್ಸೋದು, ಆ ಶವ ಸಂಸ್ಕಾರ ಮಾಡೋದು, ಅಲ್ಲಿಗೆ ಬಡಿಯೋದು, ಇಂಥ ಕೆಲ್ಸಗಳು ನೀನ್ ಕಾಯಕ ನೀನ್ ಮಾಡು. ಇವ್ರು ಪೆನ್ ಇಟ್ಕೊಂಡು ಬ್ರಿಟಿಷರ ಕೈಯಲ್ಲಿ ಇವ್ರು ಗುಲಾಮ್ಗಿರಿ ಮಾಡ್ತಿದ್ರು. ಇವ್ರು ಬ್ರಿಟಿಷರ್ ಗುಲಾಮರು ಇವ್ರು.
ಹಾ.
ಈ ಎಲ್ಲ ಪಿರಿಯಡ್ ಎಲ್ಲ ಕಟ್ತಿದ್ರಲ್ಲ ಟ್ಯಾಕ್ಸ್, ಇವ್ರುಗಳೇ ಬ್ರಿಟಿಷರ್ ಚೇಲಾಗಳು, ಬ್ರಿಟಿಷರಿಗೆಲ್ಲ ಕಲೆಕ್ಟ್ ಮಾಡಿ ಕೊಡ್ತಿದ್ರಿ. ನೀವ್ ಲೆಕ್ಕ ಹಾಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ.
ಅಂತಂದ್ರೆ ನೀವು ಅಂದ್ರೆ ಆ ಬ್ರಾಹ್ಮಣ ಸಮುದಾಯದಲ್ಲಿದ್ದವರೆಲ್ಲ ಬ್ರಿಟಿಷ್.
ಶಾನ್ಭೋಗರು ಯಾರು, ಕುಲಕರ್ಣಿ ಯಾರು, ಈ ಊರದ ಲೆಕ್ಕಪತ್ರ, ಜಮೀನುಗಳ ಲೆಕ್ಕಪತ್ರ ಎಲ್ಲ ಅವ್ರ ಕೈಯಲ್ಲಿತ್ತು. ಊ ಎಲ್ಲ ಇವತ್ತು ನೋಡಿ ನಮ್ಮವರು ದಲಿತರು ಊರಲ್ಲಿ ಹೋದ್ರೆ ಹಳ್ಳಿಗಳಲ್ಲಿ ಸತ್ರೆ ಆರಕ್ಕೆ ಮೂರು ಜಾಗ ಇಲ್ಲ ಸ್ಮಶಾನದಲ್ಲಿ. ಒಬ್ಬ ಬ್ರಾಹ್ಮಣ ಸ್ಮಶಾನದಲ್ಲಿ ಹೋಗಿ ಸತ್ತೋಗಿದ್ದಾನೆ, ಅವನ ಶವ ಸಂಸ್ಕಾರ ಆಗಿ ತೋರಿಸಿ ನೂರ್ ನೂರ್ ಎಕರೆ ಇನ್ನೂರ್ ಎಕರೆ ಜಮೀನ್ ಸ್ವಾಮಿ. ಇವತ್ತು ಬೆಂಗಳೂರು ಕಾರ್ಪೊರೇಷನ್ ಅಲ್ಲಿ ಕಸ ಗುಡಿಸೋರು ಒಬ್ಬ ಬ್ರಾಹ್ಮಣ ತೋರ್ಸ್ರಿ, ಒಬ್ಬ ಬ್ರಾಹ್ಮಣ ತೋರಿಸಿ, ನಾನು ತಲೆ ಬೋಳಿಸ್ಕೊಂಡು ಮೀಸೆ ಬೋಳಿಸ್ಕೊಂಡು ನಾನು ಓಡಾಡ್ತೀನಿ. ಇವತ್ತು I A S ಆಫೀಸರ್ಗಳು, ಇವತ್ತು ಮಿನಿಸ್ಟರ್ಗಳು, ಇವತ್ತೆಲ್ಲ ಬ್ರಾಹ್ಮಣರುಗಳು. ಒಬ್ಬ ಇವ್ರ ಮಕ್ಕಳು ಹೋಗ್ತಾರ? ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮಿಲಿಟರಿನಲ್ಲಿ ಸಾಯ್ತಾರೆ. ಇವ್ರು ಇಲ್ಲಿ ಗಂಟೆ ಅಲ್ಲಾಡಿಸ್ತಾರೆ. ಒಂದು ಪೂಜೆಗೆ ಅವ್ರನ್ನ ಸ್ವರ್ಗಕ್ಕೆ ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಕ್ಷ ಸತ್ರು ಇವ್ರು ಬೇಕು, ಬದುಕಿದ್ರು ಇವ್ರು ಬೇಕು, ಮನೆ ಕಟ್ಟಿದ್ರು ಇವ್ರು ಬೇಕು, ಎಲ್ಲದಕ್ಕೂ ಇವ್ರು ಹೋಗ್ತಾರೆ, ಎಲ್ಲ ಒಳ್ಳೇದ್ ಮಾಡ್ತಾರಂತೆ. ಸತ್ತೋದ್ಮೇಲೆ ಏನ್ ಒಳ್ಳೇದ್ ಮಾಡ್ತಾರೆ ನನಗೆ ಅರ್ಥ ಆಗಲ್ಲ.